ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ nandu YouTube ಚಾನಲ್ಗೆ ಸ್ವಾಗತ. ಈ ಜಗತ್ತಿನಲ್ಲಿ ಎಷ್ಟು ಹೆಣ್ಮಕ್ಳು ಖುಷಿಯಾಗಿ ಸ್ವತಂತ್ರವಾಗಿ ಚೆನ್ನಾಗಿ ಬದುಕ್ತಿದ್ದಾರೋ ಅದಕ್ಕಿಂತ ಜಾಸ್ತಿ ಹೆಣ್ಮಕ್ಳು ನೋವಲ್ಲಿ ದುಃಖದಲ್ಲಿ ಬದುಕ್ತಿದ್ದಾರೆ. ಅಂಥವರಿಗೆ ಈ ವಿಡಿಯೋ ಅರ್ಪಣೆ. ಹೆಣ್ಣೆಂದರೇಕೆ ಕೀಳಾಗಿ ಕಾಣುವಿರಿ, ಹೆಣ್ಣಿಲ್ಲದೆ ಲೋಕ ನಡೆಯುವುದೇ, ಹೆಣ್ಣಿಲ್ಲದೆ ಲೋಕ ನಡೆಯುವುದೇ, ಒಂಟಿಗಾಲ ರಥವನ್ನು ಎಳೆಯುವುದೇ, ಒಂಟಿಗಾಲ ರಥವನ್ನು ಎಳೆಯುವುದೇ. ಹುಟ್ಟಿದಾಗ ಅಪ್ಪ ಅಮ್ಮನ ನೆರಳಿನಲ್ಲಿ, ಮದುವೆಯಾದ ಮೇಲೆ ಗಂಡನ ನೆರಳಿನಲ್ಲಿ, ವಯಸ್ಸಾದ ಮೇಲೆ ಮಕ್ಕಳ ನೆರಳಿನಲ್ಲಿ, ಹೀಗೆ ಹುಟ್ಟಿದಾಗಿನಿಂದ ಸಾಯುವವರೆಗೂ ಇತರರ ಅವಲಂಬನೆಯಲ್ಲೇ ಬದುಕುವಂತಹ ಹೆಣ್ಣು ಯಾವತ್ತೂ ಕೂಡ ತನ್ನದೊಂದು ಅಸ್ತಿತ್ವ ಇದೆ ಅಂತ ಯೋಚನೆ ಮಾಡಲ್ಲ. ಹೆತ್ತು ಹೊತ್ತು ಮಕ್ಕಳನ್ನು ಸಾಕಿ ಸಲಹಿ ದೊಡ್ಡವರನ್ನಾಗಿ ಮಾಡಿ ಅವರ ಹತ್ರ ಬೈಸ್ಕೋತಾ ಹಂಗಿಸ್ಕೋತಾ ಬದುಕುವಂತಹ ಜೀವ ಹೆಣ್ಣು. ಹೆಣ್ಣು ಗಂಡಿಗೆ ಸರಿ ಸಮಾನಳು ಅನ್ನೋ ಕೂಗು ಎಷ್ಟೇ ಜೋರಾಗಿದ್ರೂ ಕೂಡ ಈ ಅಸಮಾನತೆ ಅನ್ನೋದು ಆಧುನಿಕ ಪ್ರಪಂಚದಲ್ಲಿ ಬೆಂಬಿಡದೆ ಕಾಡ್ತಾ ಇದೆ. ಹೆಣ್ಣು ಮದುವೆ ಆದ ಮೇಲೆ ತನ್ನ ಗಂಡ, ಮಕ್ಕಳು, ಸಂಸಾರ ಅಂತ ಇಡೀ ದಿನ ಕತ್ತೆ ದುಡ್ದಾಗ ದುಡಿದ್ರೂ ಕೂಡ ಆಕೆಗೆ ಕಿಂಚಿತ್ತೂ ಮರ್ಯಾದೆ ಇಲ್ಲ, ಗೌರವ ಇಲ್ಲ. ಹೌದು, ಆಧುನಿಕ ಪ್ರಪಂಚ ಮುಂದುವರಿತಾ ಇದೆ. ಈ ಆಧುನಿಕ ಪ್ರಪಂಚದ ಹೆಣ್ಣು ತನ್ನ ಕಾಲ ಮೇಲೆ ನಿಂತು ಸ್ವತಂತ್ರವಾಗಿ ಬದುಕುವಂತಹ ಸಾಮರ್ಥ್ಯವನ್ನು ಪಡ್ಕೊಂಡಿದ್ದಾಳೆ. ಗಂಡಿನ ಸಹಾಯ ಇಲ್ಲದೇನೆ ಬದುಕುತ್ತೇನೆ ಅನ್ನೋ ಭರವಸೆಯನ್ನು ಕೂಡ ಮೂಡಿಸಿದ್ದಾಳೆ. ಜಗತ್ತಿನ ಮೂಲೆ ಮೂಲೆಯಲ್ಲೂ ಹೆಣ್ಣು ಗಂಡಿಗೆ ಸರಿಸಮಾನಳಾಗಿ ದುಡಿತಾ ಇದ್ದಾಳೆ. ಮನೆ, ಮಕ್ಕಳು, ಸಂಸಾರ ಜೊತೆಗೆ ಹೊರಗಡೆ ಹೋಗಿ ಉದ್ಯೋಗವನ್ನು ಕೂಡ ಮಾಡ್ತಾ ತಾನು multi tasker ಅನ್ನೋದನ್ನು ಪ್ರೂವ್ ಮಾಡಿದ್ದಾಳೆ. ಹಿಂದೂ ಹೆಣ್ಣು ರಾಷ್ಟ್ರಪತಿಯ ಸೀಟ್ನಲ್ಲೂ ಕೂಡ ಕೂರ್ತಾಳೆ ಅಂದರೆ ಆಕೆಯ ಸಾಮರ್ಥ್ಯವನ್ನು ಮೆಚ್ಚಲೇಬೇಕು. ಜಗತ್ತು ಹೆಣ್ಣು ಅಂತ ಆಕೆಯನ್ನು ಎಷ್ಟೇ ತುಳಿಯೋದಕ್ಕೆ ನೋಡಿದ್ರು ಕೂಡ ಚೆಂಡು ಹೇಗೆ ಅದನ್ನು ನೆಲಕ್ಕೆ ಬಿಡಿದಾಗ ಅಷ್ಟೇ ವೇಗವಾಗಿ ಮೇಲಕ್ಕೆ ಹಾರುತ್ತೋ ಹಾಗೆ ಹೆಣ್ಣು ತನ್ನ ಎಲ್ಲ ದೌರ್ಬಲ್ಯಗಳನ್ನು ಮೆಟ್ಟಿ ನಿಂತು ಇವತ್ತು ಜಗತ್ತಿನಲ್ಲಿ ರಾರಾಜಿಸ್ತಾ ಇದ್ದಾಳೆ. ಹೆಣ್ಣನ್ನು ಭಾರತಾಂಬೆಯಾಗಿ, ದೇವತೆಯಾಗಿ ಪೂಜಿಸ್ತಾ ಇದ್ರು ಕೂಡ ಕೆಲವೊಂದು ಕಡೆ ಆಕೆಯನ್ನು ಕೀಳಾಗಿ ಕಾಣ್ತಾ ಇದ್ದಾರೆ. ಆಕೆಗೆ ಮಾನಸಿಕವಾಗಿ, ದೈಹಿಕವಾಗಿ ಹಿಂಸೆ ಕೊಟ್ಟು ಆಕೆಯನ್ನು ಕುಗ್ಗಿಸುವಂತಹ ಕಾರ್ಯ ಕೆಲವೊಬ್ಬರು ಗಂಡಸುಗಳಿಂದ ಆಗ್ತಾ ಇದೆ. ಇದೆಲ್ಲ ನಿಲ್ಲಬೇಕು. ಹೆಣ್ಣು ಸ್ವತಂತ್ರವಾಗಿ, ಸಂತೋಷವಾಗಿ, ನಿರ್ಭಯವಾಗಿ ಜೀವಿಸುವಂತಾಗಬೇಕು. ಆಕೆ ಮೇಲೆ ಆಗ್ತಾ ಇರುವಂತಹ ಅತ್ಯಾಚಾರ, ಅನಾಚಾರಗಳು ಸ್ಟಾಪ್ ಆಗಬೇಕು. ಆಗಲೇ ಮಹಿಳಾ ಸಬಲೀಕರಣ ಆಗಲು ಸಾಧ್ಯ. ಹೆಣ್ಣು ಗಂಡಿಗಿಂತ ಹೆಚ್ಚು ಅಲ್ಲ, ಕಡಿಮೆಯೂ ಅಲ್ಲ. ಗಂಡು ಹೆಣ್ಣಿನಲ್ಲಿ ಕೇವಲ ದೈಹಿಕವಾಗಿ ವ್ಯತ್ಯಾಸಗಳಿರ್ತವೆ ಹೊರತು ಮಾನಸಿಕವಾಗಿ ಅಲ್ಲ. ಇದನ್ನು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಆಕೆಯನ್ನು ಗೌರವದಿಂದ ಕಾಣಬೇಕು. ನಮಸ್ಕಾರ.